ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು, ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆ.
ನಮಸ್ಕಾರ ಕರ್ನಾಟಕ. ಸೌಜನ್ಯ ಪ್ರಕರಣದ ಬಗ್ಗೆ ಈಗ ನಾವು ಹೋರಾಟ ಮಾಡ್ತಾ ಇದ್ದೀವಿ, ನೀವು ಹೋರಾಟ ಮಾಡಿ ಸರ್. ಹೋರಾಟ ಅಲ್ಲ, ಕಾನೂನಿನ ಹೋರಾಟ ಬೇಕಾಗಿದೆ. Let me very clarify for that. ಇದಕ್ಕೆ ಇವತ್ತು ಈ ಒಂದು ಮ- ಸೌಜನ್ಯ ಪ್ರಕರಣಕ್ಕೆ ಕ್ಲಾರಿಟಿ ಕೊಡಬೇಕಾದಂತ ಅವಶ್ಯಕತೆ ಇದೆ. ಹೋರಾಟನ ನಿಮ್ ಪ್ರಕಾರ ಏನ್ ಬೀದಿಲಿ ಕೂತ್ಕೊಳದ? ಇದು ತನಿಖೆನ ಮುಗಿಸಿ, ಆ ಇವರು ಪೊಲೀಸ್ ತನಿಖೆನಲ್ಲಿ ಇದು ಕ್ಲೋಸ್ ಮಾಡಿರುವಂತ ಕೇಸನ್ನ ನಾ ನೀವೇ ಆ, ಸೌ- ಸೌಜನ್ಯ ಹೋರಾಟದ ಸಂಬಂಧಪಟ್ಟಂಗೆ ಹೋರಾಟ ಮಾಡ್ತಾ ಇರೋ ಅವ್ರ ಮನೆಯವರು ಈ ಆರ್ಡರ್ನ ಬೇಸ್ಡ್ ಆನ್ ಏನೋ ಡಾಕ್ಯುಮೆಂಟ್ಸ್ ಹೈಕೋರ್ಟ್ ಅಲ್ಲಿ ಇದನ್ನ ಚಾಲೆಂಜ್ ಮಾಡಬೇಕು. ಹೈಕೋರ್ಟ್ ಚಾಲೆಂಜ್ ಮಾಡಕ್ಕೆ ನಾವ್ಯಾರು ಮಾಡಕ್ಕಾಗಲ್ಲ, ನೀವ್ಯಾರು ಮಾಡಕ್ಕಾಗಲ್ಲ, ಅವ್ರ ಮನೆಯವರೇ ಮಾಡಬೇಕು. ನಾವುಗಳು ಏನೋ ಆ- ಆವತ್ತಂತೂ ಯಾರು ಇರ್ಲಿಲ್ಲ, ಬಟ್ ಇವತ್ತಿನ ಮಟ್ಟಿಗೆ ಇಡೀ ಕರ್ನಾಟಕದ ಈ ಒಂದು ವಿಚಾರವನ್ನ ಅಂತಾರಾಷ್ಟ್ರೀಯ ಮಾಧ್ಯಮಗಳು, ರಾಷ್ಟ್ರೀಯ ಮಾಧ್ಯಮಗಳು ನೋಡ್ತಾ ಇದೆ. ಕಾನೂನಿಗೆ ಬೇಕು ಅಂದ್ರೆ ಅವ್ರ ತಂದೆ ತಾಯಿ ಬಂದು ಬೆಂಗಳೂರಲ್ಲಿ ಸಾಕಷ್ಟು ಜನ ವಕೀಲರಿದ್ದಾರೆ. ನಾನು ಬೇಕಾದ್ರೆ ಅಡ್ವೊಕೇಟ್ ಬಾಲನ್ ಅವ್ರಿಗೆ ಹೇಳ್ತೀನಿ, ರಂಗನಾಥ್ ಅವ್ರಿಗೆ ಹೇಳ್ತೀನಿ. I think we have a team of advocates, ಬೇಕಾದ್ರೆ ಹೆಲ್ಪ್ ಮಾಡ್ತೀವಿ. ಅಲ್ಲಿ ಕೂತ್ಕೊಂಡು ನಾವು ಈಗ ಸೌಜನ್ಯ ಹೋರಾಟಕ್ಕೆ ನ್ಯಾಯ ಕೊಡಿ ಅಂತಂದ್ರೆ ನ್ಯಾಯಾಲಯ ಮನೆಗಂತೂ ಬರಲ್ಲ. ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹಾಕ್ಬೇಕು, ಮ- ಮರು ತನಿಖೆ ಮಾಡಕ್ಕೆ ಸಾಕಷ್ಟು ಪುರಾವೆಗಳನ್ನ ಅವಣಿಸಿ ಕೊಡಬೇಕು. ಮತ್ತೆ ಡಾಕ್ಟರ್ ಆಡೋಬೋ ರಶ್ಮಿ ಅವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಸ್ ಆಗಿರ್ಬೋದು, ಅಲ್ಲಿ ನಡೆದಿರುವಂತ ಅನಾಹುತಗಳಾಗಿರ್ಬೋದು, ಎಲ್ಲವುದನ್ನು ಕೋರ್ಟ್ ಗಮನಕ್ಕೆ ತಂದು ಮರು ಮರು ತನಿಖೆ ಮಾಡಿಸ್ಬೇಕು. ಮತ್ತೆ ಆ, ಈ ಒಂದು ಇನ್ಸ್ಪೆಕ್ಟರ್ ಏನಿದ್ದಾರೆ, ಸಿ I D ನಲ್ಲಿ ಒಬ್ಬ ವ್ಯಕ್ತಿ ಇದ್ದ ಜೊತೆನಲ್ಲಿ ಆ, ಏನೋ ಆ, ಈ ಒಡ್ಕೊಲ್ಲ ಸೌಜನ್ಯ ಪ್ರಕರಣದ ಇನ್ಸ್ಪೆಕ್ಟರ್ನ ಆ, ಈ ಒಂದು ತನಿಖೆನಲ್ಲಿ ಅವನು ಕೂಡ ತರಬೇಕು. ಹಣಕ್ಕೋಸ್ಕರ ತನಿಖೆಯ ದಿಕ್ಕನ್ನ ತಪ್ಪಿಸಿದಾನೆ, ಪ್ರಾಸಿಕ್ಯೂಷನ್ ದಿಕ್ಕನ್ನ ತಪ್ಪಿಸಿದಾನೆ ಅಂತ ಸಿ I D ಯಾರು ಮಾನಿಟರ್ ಮಾಡ್ತಾ ಇದ್ರು, ಇಡೀ ಪೊಲೀಸ್ ಇಲಾಖೆಯಲ್ಲಿ ಯಾರ್ಯಾರು ಕಾರಣಕರ್ತರಿದ್ರು ಅವರನ್ನೆಲ್ಲರನ್ನೂ ಪಾರ್ಟಿ ಮಾಡಿ ಹೈಕೋರ್ಟ್ಗೆ ಹಾಕಿ ಇವರ ನ್ಯೂನತೆಗಳು, ಇವರ ಡಿರೆಕ್ಷನ್ ಆಫ್ ಡ್ಯೂಟಿಗಳನ್ನ ಅಲ್ಲಿ ಹೈಕೋರ್ಟ್ ಗಮನಕ್ಕೆ ತಗೊಂಬಂದು fresh investigation S I T ಕಡೆನಲ್ಲೇ ಮಾಡಿಸಿ. ಒಳ್ಳೆ ವ್ಯಕ್ತಿ ಇದ್ದಾರೆ, ಎಸ್ ಐ ಟಿ ಮುಖ್ಯಸ್ಥರು ಒಳ್ಳೆ ವ್ಯಕ್ತಿ ಇದ್ದಾರೆ. ಈ ರೀತಿ ಕಾನೂನು ಹೋರಾಟ ಮಾಡ್ಬೇಕೇ ಹೊರತು ಏ ನಾವು ಧ್ವನಿ ಕಾ- ನಾವು ಕಿರ್ಚಾಡೋದು, ಗಲಾಟೆ ಮಾಡೋದು ಇದೆಲ್ಲ ಕೆಲ ನಕಲಿ ಏನೋ ಆ, ಹಿಂದುತ್ವ ಅಂತ ಹೇಳ್ಕೊಂತಾರೆ ಅವರ ಕೆಲಸ. ನಾವು ಕಾನೂನಲ್ಲಿ ನಂಬಿಕೆ ಇಟ್ಟರು, ಈ ದೇಶದ ಸಂವಿಧಾನ ಮೇಲೆ ನಂಬಿಕೆ ಇಟ್ಟಿರೋರು. ಆ, ಸೌಜನ್ಯ ಪ್ರಕರಣಕ್ಕೆ ನಿಮ್ಗೆ ನ್ಯಾಯ ಸಿಗಬೇಕು ಅಂತಂದ್ರೆ ಡೆಫಿನೆಟ್ಲಿ ಅವ್ರ ತಂದೆ ತಾಯಿಗೆ ಹೇಳಿ, ಆ, ಬೆಂಗಳೂರಲ್ಲಿ ವಕೀಲರು ಸಹಾಯ ಮಾಡಕ್ಕೆ ಬೇಜಾನ್ ಜನ ಇದ್ದಾರೆ, ಅವರು ಕೂಡ ಶಕ್ತಿ ಇದೆ. ಒಳ್ಳೆ ವಕೀಲರನ್ನ ಹಿಡ್ಕೊಂಡು ಹೈಕೋರ್ಟ್ಗೆ ಹಾಕಿ ಮರು ತನಿಖೆಗೆ ಎಸ್ I ಟಿಗೆ ಡೈರೆಕ್ಷನ್ಸ್ ಅನ್ನ ಕೊಡಿಸಬಹುದು. ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು ನ್ಯಾಯ ಕೊಡಿ ಅಂದ್ರೆ ನ್ಯಾಯ ಕೊಡಿ ಅಂದ್ರೆ ತಪ್ಪಾಗ್ತದೆ. ನಾವೆಲ್ಲ ಈ ಪ್ರಕರಣದ ಬಗ್ಗೆ ನಾವೆಲ್ಲ ಗೊತ್ತಿದೆ ನಮ್ಗೆ. ಈಗ ಮುಚ್ಚೋಗಿರೋ ಪ್ರಕರಣಕ್ಕೆ ಬೀದಿಲಿ ಕೂತ್ಕೊಂಡು ನ್ಯಾಯ ಕೇಳೋದ್ ಬದಲು ಹೈಕೋರ್ಟ್ ಅಲ್ಲಿ ಹಾಕಿ ಈ ಒಂದು ತನಿಖೆನ ಮರು ತನಿಖೆಗೆ ಆದೇಶವನ್ನ ಮಾಡ್ಸಕ್ಕೆ ಹೈಕೋರ್ಟ್ಗೆ ಪವರ್ಸ್ ಇದೆ. ಅದನ್ನ ಅಪೀಲ್ ಮಾಡಬೇಕಾದರೂ ಅವ್ರ ತಂದೆ ತಾಯಿಗಳು ಜೊತೆನಲ್ಲಿ ಸಿಬಿಐ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಗ್ಗೆ ಒಂದು ಒಂದು ಸೀಕ್ರೆಟ್ ಲೆಟರ್ ನ ಬರ್ದಿದೆ. ಆ ಲೆಟರ್ ಸಾಕು ಮರು ತನಿಖೆಗೆ ಆದೇಶ ಮಾಡಲು. ನೀವು ಏನೋ ಕೆಲಸ ಮಾಡಿದಿರಾ, ಸೌಜನ್ಯ ಹೋರಾಟ ಏನಾಯ್ತು ಏನಾಯ್ತು ಅಂದ್ರೆ ಸೌಜನ್ಯ ಹೋರಾಟ ಬೀದಿಲ್ ಮಾಡೋದಲ್ಲ, ಅದು ಕಾನೂನಾತ್ಮಕವಾಗಿ ಮುಚ್ಚೋಗಿರುವಂತ ಕೇಸು. ಆ ಕೇಸ್ಗೆ ಮರುಜೀವ ಪಡಬೇಕು ಅಂದ್ರೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಒಂದು ಕೈಯಲ್ಲೇ ಸಾಧ್ಯ. ಮನೇಲಿ ಕೂತ್ಕೊಂಡ್ರೆ ಆಗಲ್ಲ. ಸಂಬಂಧಪಟ್ಟಂತ ತಂದೆ ತಾಯಿಗಳು ಹೈಕೋರ್ಟ್ ಅನ್ನು ಅಪ್ರೋಚ್ ಮಾಡ್ಬೋದು. ಅವ್ರ ಜೊತೆಲಿ ಬೇಕಾದ್ರೆ ನಿಂತ್ಕೊಳಕ್ಕೆ ನಾವೆಲ್ಲ ವಕೀಲರು ರೆಡಿ ಇದೀವಿ. ಸುಮ್ಮನೆ ಸೌಜನ್ಯ ಹೋರಾಟ ಅಂತೇಳಿ ಇದನ್ನ ಟೈಮ್ ಪಾಸ್ ಮಾಡ್ಬಿಟ್ಟು ನೀವು ಕೆಟ್ಟ ಹೆಸರು ತಗೊಂಡು ನಮಗೂ ಕೆಟ್ಟ ಹೆಸರು ತರಕ್ ಹೋಗ್ಬಿಡಿ ಅಂತ ಹೇಳುತ್ತಾ, ಕಾನೂನು ಒಂದೇ, ಹೈಕೋರ್ಟ್ ಒಂದೇ, ವಕೀಲರು ಹಿಡ್ಕೊಂಡು ಇದನ್ನ ಮರು ತನಿಖೆ ಮಾಡೋದು ಒಂದೇ ದಾರಿ ಅಂತ ಹೇಳುತ್ತಾ, ಅದನ್ನ ಮಾಡಿಲ್ಲ ಅಂತಂದ್ರೆ ದಯಮಾಡಿ ಕಾಟಾಚಾರಕ್ಕೆ ಸೌಜನ್ಯ ಹೋರಾಟ ಅಂತ ಹೇಳ್ಕೊಂಡು ಟೈಮ್ ಪಾಸ್ ದಯಮಾಡಿ ಮಾಡಬೇಡಿ. ಇದು ನಿಮಗೆ ನೆಮ್ಮದಿ ತರಬಹುದು, ಆದರೆ ಕಾನೂನಾತ್ಮಕವಾಗಿ ತಪ್ಪು ಮಾಡೋರಿಗೆ ಶಿಕ್ಷೆ ಆಗ್ಲೇಬೇಕು. ಶಿಕ್ಷೆ ಆದಾಗ ಮಾತ್ರ ಸೌಜನ್ಯ ಆತ್ಮಕ್ಕೆ I think I think ಒಂದು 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 ರಕ್ಷಣೆ ಸಿಗುತ್ತೆ ಅಂತ ಹೇಳ್ತಾ ಈ ಲೈವನ್ನ ಮುಗಿಸ್ತಾ ಇದ್ದೀನಿ. ದಯಮಾಡಿ ಅವ್ರ ತಂದೆ ತಾಯಿಗಳು ಸಂಬಂಧಪಟ್ಟಂತವ್ರು ಹೈಕೋರ್ಟ್ಗೆ ಅಪ್ರೋಚ್ ಮಾಡಿ ಒಂದು ಒಳ್ಳೆ ವಕೀಲರನ್ನ ಇಟ್ಕೊಳ್ಳಿ. ದಯಮಾಡಿ ಸೌಜನ್ಯ ಕೇಸ್ ಏನಾಯ್ತು ಏನಾಯ್ತು ಅಂತ ನೀವು ಕೇಳೋದ್ರಿಂದ ಏನೂ ಆಗಲ್ಲ. ದಯಮಾಡಿ ಸಾಕಷ್ಟು ಜನ ಈ ಕೇಸಿನ ಬಗ್ಗೆ ತುಂಬಾ ಕಾಳಜಿಯನ್ನ ವಹಿಸಿದ್ದಾರೆ, ಅವ್ರುಗಳಿಗೆಲ್ಲ ತುಂಬಾ ಬೇಸರ ಆಗುತ್ತೆ. ಹಾಗಾಗಿ ಅವ್ರ ತಂದೆ ತಾಯಿಗಳಿಗೆ ಹೇಳೋದೇನು ಅಂತಂದ್ರೆ ದಯಮಾಡಿ ಹೈಕೋರ್ಟ್ಗೆ ಅಪ್ರೋಚ್ ಮಾಡಿ, ನಿಮ್ಮ ಮಗಳಿಗೆ ನ್ಯಾಯ ಕೊಡ್ಸಕ್ಕೆ ನೀವೇ ಮನೇಲಿ ಕೂತ್ಕೊಂಡ್ರೆ ಹೇಗೆ? ಆ, ಇಲ್ಲಿಯವರೆಗೂ ಬರೀ ಟಿವಿಗಳಿಗೆ ನಾವು ಸ್ಟೇಟ್ಮೆಂಟ್ ಕೊಡೋದ್ರಿಂದ ಯಾರೋ ಬಂದು ನ್ಯಾಯಾಧೀಶರು ನಿಮಗೆ ನ್ಯಾಯ ಕೊಡಲ್ಲ ಅಥವಾ ಮರು ತನಿಖೆಗೆ ಆದೇಶ ಮಾಡಲ್ಲ. ದಯಮಾಡಿ ಎಫೆಕ್ಟೆಡ್ ಪಾರ್ಟಿ ನೀವು, ನಿಮ್ಮ ಮಗಳಿಗೆ ಆಗೋದಿದೆ, ಇಡೀ ಕರ್ನಾಟಕದ ಜನತೆ ನಿಮ್ಮ ಜೊತೆಲಿ ನಿಂತಿದ್ದಾರೆ. ಬಟ್ ಕಾನೂನು ಹೋರಾಟ ಮಾಡಿಲ್ಲ ಅಂತಂದ್ರೆ ಈ ಸೌಜನ್ಯ ಪ್ರಕರಣಕ್ಕೆ ಯಾವುದೇ ರೀತಿಯ I think ಒಂದು ತಾರ್ಕಿಕ ಅಂತ್ಯ ಆಗಲ್ಲ. ಎಸ್ ಐ ಟಿ ರಚನೆ ಮಾಡಿಸಿದೀವಿ. ಈಗ ಅದೇ ಎಸ್ ಐ ಟಿಗೆ ಸೌಜನ್ಯ ಪ್ರಕರಣ ಕೂಡ ಹೈಕೋರ್ಟ್ಗೆ ಹಾಕಿ ಡೈರೆಕ್ಷನ್ಸ್ ಅನ್ನ ಕೊಡಬೇಕಾಗತ್ತೆ. ಆ ಕೆಲಸವನ್ನ ಮಾಡಬೇಕಾದಂತವ್ರು ಅವರ ತಂದೆ ತಾಯಿಗಳು, ಸಂಬಂಧಪಟ್ಟಂತವ್ರು. ಸುಮ್ಮನೆ ಅಲ್ಲಿ ಕೂತ್ಕೊಂಡು ಪ್ರೊಟೆಸ್ಟ್ ಪ್ರೊಟೆಸ್ಟ್ ಅಂತಂದ್ರೆ ಖಂಡಿತವಾಗಿ ಅದು ಕಾನೂನಾತ್ಮಕವಾಗಿ ಯಾವುದೇ ರೀತಿಯ ಪ್ರಭಾವ ಬೀರಲ್ಲ. ನಾವೆಲ್ಲ ಜೊತೆಲಿ ಇರ್ತೀವಿ. ದಯಮಾಡಿ ಬೆಂಗಳೂರಿಗೆ ಬನ್ನಿ, ಆ ಪಿಟಿಷನ್ ಹಾಕಿ, ನಾವು ಎಲ್ಲ ಜೊತೆಲಿ ನಿಂತ್ಕೊಂತೀವಿ. ನಾವು ಎಲ್ಲರಿಗೂ ಹೇಳ್ತೀವಿ ಜೊತೆಲಿ ನಿಂತ್ಕೊಳಕ್ಕೆ, ವಕೀಲರುಗಳೆಲ್ಲ ನಿಮ್ಗೆಲ್ಲ ಸಹಾಯ ಮಾಡಕ್ ರೆಡಿ ಇದ್ದೀವಿ. ಬಟ್ ನೀವು ಮನೆ ಬಿಟ್ಟು ಈ ಪ್ರಕರಣ ಬಂದಿಲ್ಲ ಅಂತಂದ್ರೆ we can't do anything ಅಂತ ಹೇಳುತ್ತಾ ದಯಮಾಡಿ ಬನ್ನಿ. Thank you.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.